ಹರೇ ಕೃಷ್ಣ. ವೈಶ್ವಾನರಾಧಿಕರಣ ಅಧ್ಯಾಯ ಒಂದು ಪಾದ ಎರಡು ಅಧಿಕರಣ ಏಳು, ಒಟ್ಟಾರೆ ಅಧಿಕರಣ ಹತ್ತೊಂಬತ್ತು. ವೈಶ್ವಾನರ ಅಧಿಕರಣದಲ್ಲಿ ಒಟ್ಟು ಒಂಬತ್ತು ಸೂತ್ರಗಳಿವೆ. ಸೂತ್ರ ಇಪ್ಪತ್ನಾಲ್ಕರಿಂದ ಮೂವತ್ತೆರಡು ಅಥವಾ ಒಟ್ಟಾರೆ ಐವತ್ತೈದರಿಂದ ಅರವತ್ತ್ಮೂರನೇ ಸೂತ್ರ. ಪಾಚಕತ್ವಾದಿ ಅನೇಕ ಲಿಂಗ ಸಮನ್ವಯ ಮಾಡುವುದಕ್ಕಾಗಿ ಇಲ್ಲಿ ವೈಶ್ವಾನರ ನಾಮವನ್ನು ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಮಾಡಲಾಗಿದೆ. ಸಮನ್ವಯವನ್ನು ವಿಷ್ಣುವಿನಲ್ಲೇ ಮಾಡಲಾಗಿದೆ. ಅದೃಶ್ಯತ್ವಾದಿ ಗುಣೇಶು ಸರ್ವಗತತ್ವಂ ಯಸ್ತು ಏತಮೇವಂ ಪ್ರಾದೇಶ ಮಾತ್ರಂ ಅಭಿವಿಮಾನಂ ಆತ್ಮಾನಂ ವೈಶ್ವಾನರಂ ಉಪಾಸ್ತೆ ಛಾಂದೋಗ್ಯ ವಾಕ್ಯ ಇತಿ ವೈಶ್ವಾನರಸ್ಯ ಉಕ್ತಂ ಇತ್ಯಹ ಆಹ. ಹಿಂದಿನ ಅಧಿಕರಣದಲ್ಲಿ ಸೂತ್ರ ಇಪ್ಪತ್ತೊಂದರಲ್ಲಿ ಪರಬ್ರಹ್ಮನಾದ ವಿಷ್ಣುವಿಗೆ ಹೇಳಲಾದ ಅದೃಶ್ಯತ್ವಾದಿ ಗುಣಗಳಲ್ಲಿ ಸರ್ವಗತತ್ವವು ಅಂದರೆ ಎಲ್ಲ ಸ್ಥಳಗಳಲ್ಲಿ ಇರುವಿಕೆಯೂ ಒಂದಾಗಿದೆ. ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಅನೇಕ ಗುಣಗಳಿವೆ, ಅನಂತ ಗುಣಗಳಿವೆ. ಅದರಲ್ಲಿ ಒಂದೇನು ಗುಣ ಈಗ ಸರ್ವಗತತ್ವ. ಎಲ್ಲ ಕಡೆ ಎಲ್ಲ ಟೈಮ್ನಲ್ಲಿ ಯಾವುದೇ ಒಂದು ಗಿವನ್ ಪಾಯಿಂಟ್ ಆಫ್ ಟೈಮ್ನಲ್ಲಿ ಎಲ್ಲ ಕಡೆಯಲ್ಲೂ ವ್ಯಾಪಿಸ್ ವ್ಯಾಪಿಸಿದ್ದಾನೆ, ಅದು ಒಂದು ಗುಣ, ಅದಕ್ಕೆ ಸರ್ವಗತತ್ವ ಅಂತಾರೆ. ಆದರೆ ಛಾಂದೋಗ್ಯ ಶ್ರುತಿಯಲ್ಲಿ ಹೀಗೆ ಹೇಳಿದೆ. ಏನು ಹೇಳಿದೆಪ್ಪ ಅಂದರೆ ಅದು ಮೇಲೆ ಕೊಟ್ಟಿದ್ದವಲ್ಲ, ಅದು ಯಾವ ಅಧಿಕಾರಿಯು ಗೇಣು ಅಥವಾ ಒಂಬತ್ತು ಅಂಗಲ ಅಂದರೆ ಪ್ರಾದೇಶ ಮಿತಿ ಪರಿಮಿತಿಯುಳ್ಳ ಸುತ್ತಲೂ ತಿರುಗುತ್ತಿರುವ ಸರ್ವರಲ್ಲೂ ಇರುವ ಇವನನ್ನು ಆತ್ಮಾನಾಂ ವೈಶ್ವಾನರ ಶಬ್ದವಾಚ್ಯನಾಗಿ ಉಪಾಸಿಸುತ್ತಾನೆಯೋ, ಹೀಗೆ ವೈಶ್ವಾನರನಿಗೆ ಸರ್ವಗತತ್ವ ಹೇಳಿದೆ. ಅಂದರೆ ಯಾವ ಅಧಿಕಾರಿ ಗೇಣು ಅಥವಾ ಚೋಟುವುದಿದ್ದಾನೆ ಅವನು ಸುತ್ತಲೂ ಸುತ್ತಲೂ ತಿರುಗ್ತಾ ಇರ್ತಾನೆ, ಅವನನ್ನೇ ಆತ್ಮ ಅನ್ನಬೇಕು ಅಂತ ಹೇಳಿದರು. ಇವೆಲ್ಲ ಹೃದಯ ಗುಹ್ಯದ ಬಗ್ಗೆ ವಿಷಯಗಳು ಬರ್ತಾವೆ. ಹಾಗೆ ಇನ್ನೂ ಅನೇಕ ವಿಷಯಗಳು ಬರ್ತಾವೆ. ವೈಶ್ವಾನರ ಅಂದರೆ ಅಗ್ನಿ ಎಂದು ಪ್ರಸಿದ್ಧಿ. ಆದುದರಿಂದ ಅಗ್ನಿಯೇ ಸರ್ವಗತನು, ಪರಬ್ರಹ್ಮನಾದ ವಿಷ್ಣುವಲ್ಲ ಎಂದು ಸಂಶಯ ಬಂದರೆ, ಅಂದರೆ ಈಗೇನು ಛಾಂದೋಗ್ಯದಲ್ಲಿ ಹಂಗೆ ಹೇಳ್ಬಿಟ್ಟಾನಲ್ಲ, ಒಂದು ಗೇಣು ಗೇಣು ಇದ್ದಾನೆ, ಪರದೇಶಮತಿ ಇದ್ದಾನೆ, ಆ ಆತ್ಮದಲ್ಲಿ ಇದ್ದಾನೆ ಅಂದರೆ ಅವನು ಎಲ್ಲ ಕಡೆ ಇಲ್ಲ ಅಂದಂಗಾಯಿತು. ಆದ್ದರಿಂದ ಏನಾಗ್ತದೆ, ಪರಬ್ರಹ್ಮನು ಎಲ್ಲ ಕಡೆ ವ್ಯಾಪ್ತಿ ಇಲ್ಲ, ಒಂದು ಸರ್ವಗತತ್ವ ಅಲ್ಲ ಆತ. ಅದಕ್ಕೆ ಏನಾಗ್ತದೆ, ಅವನು ಇಲ್ಲ, ಸೊ ಸರ್ವಗತತ್ವ ಯಾರಿಗಿದೆ? ವೈಶ್ವಾನರಿಗಿದೆ, ಅಗ್ನಿಗಿದೆ ಅಂತ ಸಂಶಯ ಬಂದರೆ, ಪರಬ್ರಹ್ಮನ ವಿಷ್ಣುವಿಗಿಲ್ಲ, ಏನೋ ಬರೇ ಚೂಟದ ಸ್ಥಳದಲ್ಲಿದ್ದಾನೆ, ಹೃದಯದೊಳಗಿದ್ದಾನೆ, ಹಾಗೆ ಹೀಗೆ ಅಂತೇಳಿ ವಾಕ್ಯಗಳು ಬಂದಿರೋದ್ರಿಂದ ಏನು ಸಂಶಯ ಬರ್ತಂದ್ರೆ ಅವನು ಸರ್ವಗತತ್ವ ಅಲ್ಲ, ಪರಬ್ರಹ್ಮನಾದ ವಿಷ್ಣುವಿಗೆ ಸರ್ವಗತತ್ವ ಇಲ್ಲ, ಆದರೆ ಅಗ್ನಿಗೆ ಸರ್ವತತ್ವ ಇದೆ. ಅವನೇ ವೈಶ್ವಾರ ವೈಶ್ವಾನರ ಇದ್ದಾನಲ್ಲ, ವೈಶ್ವಾನರ ಅಂತಕ್ಕಂಥ ಹೆಸರಿಂದ ಪ್ರಸಿದ್ಧಿ ಆದಂಥ ಅಗ್ನಿಗೆ ಸರ್ವಗತತ್ವ ಇದೆ ಅಂತ ನಮಗೆ ಸಂಶಯ ಬಂದರೆ ಸೂತ್ರಕಾರರು ಮುಂದೆ ಹೇಳ್ತಾರೆ, ಓಂ ವೈಶ್ವಾನರಃ ಸಾಧಾರಣ ಶಬ್ದ ವಿಶೇಷಾತ. ಓಂ ವೈಶ್ವಾನರಃ ಛಾಂದೋಗ್ಯದಲ್ಲಿರುವ ವೈಶ್ವಾನರ ಶಬ್ದವಾಚ್ಯನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಸೊ ಆ ವೈಶ್ವಾನರ ಏನಿದ್ದಾನಲ್ಲ ಅವ ಪರಬ್ರಹ್ಮನ ವಿಷ್ಣುವೇ. ಆ ವಿಷ್ಣು ಏನಪ್ಪ ಅಂದರೆ ಒಂದು ಹೃದಯದಲ್ಲಿ ಹೃದಯಾಕಾಶದಲ್ಲಿ ಇದ್ದಾನೆ. ಎರಡು ಮೂರು ಥರ ಇದೆ ಹೃದಯಾಕಾಶದಲ್ಲಿ, ಹಾಗಿದ್ದಾನೆ. ಅದರ ಅರ್ಥ ಏನೋ ಅಷ್ಟು ಸಣ್ಣ ಜಾಗದಲ್ಲಿ ಇದ್ದಾನೆ, ಸರ್ವವ್ಯಾಪ್ತಿತ್ವ ಇಲ್ಲ ಅಂತಲ್ಲ. ಆದ್ದರಿಂದ ವೈಶ್ವಾನರ ಶಬ್ದವಾಚ್ಯ ಇರತಕ್ಕಂಥ ಪರಬ್ರಹ್ಮನ ವಿಷ್ಣುವೇ, ಪರಬ್ರಹ್ಮ ವಿಷ್ಣುವಿಗೆ ಸರ್ವವ್ಯಾಪ್ತತ್ವ ಇದೆ. ಸಾಧಾರಣ ವೈಶ್ವಾನರ ಶಬ್ದವು ವಿಷ್ಣು ಅಗ್ನಿ ಉಭಯವಾಚಕ ಸಾಧಾರಣ ಶಬ್ದವಾಗಿರುವುದರಿಂದಲೂ ವೈಶ್ವಾನರ ಶಬ್ದ ಪರಬ್ರಹ್ಮನಿಗೂ ಬರ್ತದೆ, ಅಗ್ನಿಗೂ ಬರ್ತದೆ, ಸಾಧಾರಣ ಶಬ್ದ ಅದು. ಶಬ್ದ ವಿಶೇಷಾತ್ ಆತ್ಮಶಬ್ದ ವಿಶೇಷ ವಾಚ್ಯವಿರುವುದರಿಂದಲೂ, ಅಲ್ಲಿ ಆತ್ಮಶಬ್ದ ವಿಶೇಷವಾಗಿರುವುದರಿಂದ ವೈಶ್ವಾನರನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಓಂ ವೈಶ್ವಾನರಃ ಸಾಧಾರಣ ಶಬ್ದ ವಿಶೇಷಾತ್ ಓಂ ಅಂತಕ್ಕಂಥ ಈ ಸೂತ್ರ ಹೇಳ್ತದೆ. ವೈಶ್ವಾನರ ಶಬ್ದವಾಚ್ಯನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಏಕೆಂದರೆ ಅಗ್ನಿ ಮತ್ತು ವಿಷ್ಣು ಎಂಬ ಉಭಯಾರ್ಥದಲ್ಲಿ ಸಾಧಾರಣವಾಗಿರುವ, ಅಂದರೆ ಕಾಮನ್ ಶಬ್ದ, ಸಾಧಾರಣವಾಗಿರುವ ವೈಶ್ವಾನರ ಶಬ್ದಕ್ಕೆ ಆತ್ಮಶಬ್ದ ಆತ್ಮಾನಾಂ ದೈವೈ ಶ್ವಾನರಂ ವಿಶೇಷ ವಾಚ್ಯವಿರುವುದರಿಂದ ಅವನು ಪರಬ್ರಹ್ಮನಾದ ವಿಷ್ಣುವಾಗಿದ್ದಾನೆ. ಸಾಧಾರಣ ಶಬ್ದ ಇದೆ ವೈಷ್ಣವರ, ಆದರೆ ಆತ್ಮ ಅಂತಕ್ಕಂಥ ವಿಶೇಷ ಶಬ್ದ ವಾಚ್ಯತ್ವ ಯಾರಿಗಿದೆ? ಪರಬ್ರಹ್ಮನಿಗಿದೆ. ಆದ್ದರಿಂದ ಅವನು ಪರಬ್ರಹ್ಮನ ವಿಷ್ಣು ಆಗಿದ್ದಾನೆ, ವೈಶ್ವಾನರ ಆದಂಥ ಅಗ್ನಿಯಲ್ಲ. ವೈಶ್ವಾನರ ಅಂದರೆ ಇಲ್ಲಿ ಪರಬ್ರಹ್ಮನೇ. ಅಗ್ನಾ ವಿಷ್ಣೋ ಸಾಧಾರಣಸ್ಯ ವೈಶ್ವಾನರ ಶಬ್ದಸ್ಯ ವಿಷ್ಣಾವೇವ ಪ್ರಸಿದ್ಧಾತ್ಮ ಶಬ್ದೇನ ವಿಶೇಷಣಾತ್ ವೈಶ್ವಾನರೋ ವಿಷ್ಣುರೇವ. ಅಗ್ನಿ ಮತ್ತು ವಿಷ್ಣು ಇವರಿಬ್ಬರಲ್ಲಿ ಸಮಾನವಾಚಕದಂತೆ ಸಾಧಾರಣ ತೋರುವ ವೈಶ್ವಾನರವೆಂಬ ಪದಕ್ಕೆ ವಿಷ್ಣುವಿನಲ್ಲೇ ಮುಖ್ಯ ವಾಚಕತೆ ಇದೆ. ಪರಬ್ರಹ್ಮನಾದ ವಿಷ್ಣುವಿನಲ್ಲಿಯೇ ಪ್ರಸಿದ್ಧವಾದ ಆತ್ಮಶಬ್ದದಿಂದ ಗುಣವನ್ನು ಹೇಳಿರುವುದರಿಂದ ವೈಶ್ವಾನರನು ವಿಷ್ಣುವೇ ಆಗಿದ್ದಾನೆ. ಆತ್ಮಶಬ್ದ ವಾಚ್ಯತ್ವ ಪರಬ್ರಹ್ಮನಿಗೆ ಇದೆ. ಆದ್ದರಿಂದ ಆತ್ಮಶಬ್ದ ವಾಚ್ಯತ್ವನಾದಂಥ ಪರಬ್ರಹ್ಮನೇ ವೈಶ್ವಾನರನು, ಸಾಧಾರಣ ಅಗ್ನಿ ಅಲ್ಲ. ಪ್ರಾದೇಶ ಮಿತಿಗೆ ಇನ್ನೂ ಕೆಲವು ಹೇಳಿಕೆಗಳಿವೆ. ಪ್ರಾದೇಶ ಅಂದರೆ ಚೋಟು ಉದ್ದ, ಆದರೆ ಹೃದಯದ ಪರಿಮಾಣವು ಹೆಬ್ಬೆರಳಿನಷ್ಟು ಇರುತ್ತದೆ ಅಂತ ಹೇಳ್ತಾರೆ. ಆದ್ದರಿಂದ ಪ್ರಾದೇಶ ಶಬ್ದಕ್ಕೆ ಇಲ್ಲಿ ಲಕ್ಷಣೆಯ ಹೆಬ್ಬೆರಳಿನಷ್ಟು ಎಂದು ಅರ್ಥವನ್ನು ಮಾಡಿಕೊಳ್ಳಬೇಕು. ಸರ್ವಗತಶ್ಚಾಪಿತಸ್ಯ ಅಂಗುಷ್ಟ ಮಾತ್ರತ್ವಂ ಹೃದಯವಕಾಪ ಕಾಶಾಪೇಕ್ಷೆಯ ಯದ್ಯತೆ ಭಾಷ್ಯ ಒನ್ ತ್ರೀ ಟ್ವೆಂಟಿ ಫೈವ್. ಆದ್ದರಿಂದ ಪ್ರಾದೇಶ ಶಬ್ದ ಅಂದರೆ ಹೆಬ್ಬೆರಳಂತ ಹೆಬ್ಬೆರಳು ಅಂತಾರೆ. ಪ್ರಾದೇಶ ಮತ್ತು ಚೋಟುದಂದ್ರೆ ಅದು ಬೇರೆ ರೂಪ ಆಗ್ತದೆ, ಭಗವದ್ ರೂಪ ಬೇರೆ ಆಗ್ತದೆ. ಲಿಂಗಾತ್ಮಕ ಶಬ್ದಗಳನ್ನು ಸಮನ್ವಯ ಮಾಡುವ ಉದ್ದೇಶವೆಂದರೆ, ಲಿಂಗಾತ್ಮಕ ಶಬ್ದಗಳನ್ನು ಸಮನ್ವಯ ಮಾಡುವ ಈ ಪಾದದಲ್ಲಿ ನಾಮಾತ್ಮಕ ವೈಶ್ವಾನರ ಶಬ್ದವನ್ನು ಸಮನ್ವಯ ಮಾಡುವ ಉದ್ದೇಶವೆಂದರೆ, ವೈಶ್ವಾನರ ಎಂಬ ಒಂದು ನಾಮವನ್ನು ಸಮನ್ವಯ ಮಾಡುವುದರಿಂದ ಪಾಚಕತ್ವಾದಿ ಅನೇಕ ಲಿಂಗಗಳನ್ನು ಸಮನ್ವಯ ಮಾಡಿದಂತೆ. ಈ ರೀತಿ ಪಚನ ಮಾಡ್ತಕ್ಕ ಅನೇಕ ಲಿಂಗಗಳಿವೆಲ್ಲ, ಅವೆಲ್ಲವನ್ನು ಪರಬ್ರಹ್ಮನಲ್ಲಿ ಸಮನ್ವಯ ಮಾಡಿದ ಹಾಗೆ ಆಗುತ್ತದೆ. ಇನ್ನು ಮುಂದಿನ ಸೂತ್ರ ಇಪ್ಪತ್ತೈದನೇದು. ಓಂ ಸ್ಮರ್ಯಮಾಣ ಮನುಮಾನಂ ಸ್ಯಾದಿತಿ ಓಂ ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ. ಗೀತಾದ ವಿಶೇಷ ವಾಕ್ಯ ಇದು. ಇತಿ ಸ್ಮರ್ಯಮಾಣಂ ಅತ್ರಾಪಿ ಸ ಏವೋಚ್ಯತೆ ಇತ್ಯಸ್ಯ ಅನುಮಾಪಕಂ ಸಮಾಖ್ಯಾನಾತ್ ಇತಿ ಶಬ್ದಃ ಸಮಾಖ್ಯಾ ಪ್ರದರ್ಶಕಃ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ನಾನು ಜಠರಾಗ್ನಿಯಾಗಿ ಪ್ರಾಣಿಗಳ ಜೇತ ದೇಹದಲ್ಲಿದ್ದು ಭಕ್ಷ್ಯ ಭೋಜ್ಯ ಲೇಹ್ಯ ಪೇಯ ಚೋಷ್ಯ ಎಂಬ ನಾಲ್ಕು ವಿಧ ಆಹಾರವನ್ನು ಜೀರ್ಣ ಮಾಡುತ್ತೇನೆ, ಚತುರ್ವಿಧ ಆಹಾರಗಳನ್ನು ನಾನು ಜೀರ್ಣ ಮಾಡುತ್ತೇನೆ ಅಂತ ಹೇಳಿದ್ದರಿಂದ ವೈಶ್ವಾನರ ವಿದ್ಯೆಯಲ್ಲಿಯೂ ಆ ವಿಷ್ಣುವೇ ಹೇಳಲ್ಪಟ್ಟಿದ್ದಾನೆ ಎಂಬುದಕ್ಕೆ ಅನುಮಾಪಕವಾಗಿದೆ. ಅಂದರೆ ಜ್ಞಾಪಕ ಯುಕ್ತಿಯಾಗಿದೆ. ಅನುಮಾಪಕ ಅಂದರೆ ಜ್ಞಾಪಕ ಯುಕ್ತಿಯಾಗಿದೆ. ಗೀತೆಯಲ್ಲಿ ಪರಮಾತ್ಮ ಹೇಳಿದ್ದಾನೆ, ನಾನೇ ವೈಶ್ವಾನರ ಇದ್ದೇನೆ ಅಂತ. ಆಯಿತಾ? ಈ ಅರ್ಥಕ್ಕೆ ಗೀತಾ ಸ್ಮೃತಿಯು ಸಮಾಖ್ಯ ಆಗಿದೆ. ಆದ್ದರಿಂದ ಅದೇನು ಹೇಳಿದ್ದೇನು ವಿಷಯ ಅದಲ್ಲ, ಅದಕ್ಕೆ ಗೀತಾ ಸಮಾಖ್ಯ ಆಗಿರುತ್ತದೆ. ಸೂತ್ರದಲ್ಲಿ ಈ ಶಬ್ದವು ಸಮಾಖ್ಯ ಸೂಚಕವೆನಿಸಿದೆ. ವೈಶ್ವಾನರ ವಿದ್ಯೆಯಲ್ಲಿಯೂ ವಿಷ್ಣುವೇ ಪ್ರತಿಪಾದಿತನಾಗಿದ್ದಾನೆ ಎಂಬುದಕ್ಕೆ ಗೀತಾ ಸ್ಮೃತಿ ಅನುಮಾಪಕ ಮತ್ತು ಸಮಾಖ್ಯ ರೂಪವಾಗಿದೆ. ಸಮಾಖ್ಯ ಅಂದರೆ ಸಮಾನೋಕ್ತಿ, ಸಮಾನಾರ್ಥದ ನಿರೂಪಣೆ ಎನಿಸುವುದು. ಇನ್ನು ಮುಂದಿನ ದಿನ ಓಂ ಶಬ್ದಾದಿಭ್ಯೋಂತಹ ಪ್ರತಿಷ್ಠಾನ್ಯೇತಿ ಚೇನ್ನ ತಥಾ ದೃಷ್ಟ್ಯುಪದೇಶಾತ್ ಅಸಂಭವಾತ್ ಪುರುಷ ವಿಧಮಪಿ ಚೈನ ಮದೀಯತೆ ಓಂ ಸೂತ್ರವನ್ನು ಮತ್ತೆ ಮುಂದೆ ತಿಳಿದುಕೊಳ್ಳೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.